Ma'am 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 drama practice ಮಾಡೋಣ.
ಏನೋ ಒಬ್ಬನೇ ಬಂದಿದ್ಯಾ? ನಿನ್ ತಾಯಿ ಪಾಠ ಮಾಡೋರೆಲ್ಲಿ? ದಿನ ಇಬ್ರು ಒಟ್ಟಿಗೆ ತಾನೇ ಬರ್ತಿದ್ರಿ, ಇವತ್ತು ಒಬ್ಬನೇ ಬಂದಿದ್ಯಾ?
ಮ್ಯಾಮ್, ಅವ್ರಿಗೆ ಯಾವುದೋ ಅರ್ಜೆಂಟ್ ಕಾಲ್ ಬಂತಂತೆ, ಅದಕ್ಕೆ ಅವ್ರು ಬರೋದಕ್ಕಾಗ್ಲಿಲ್ಲ, ನಾನೇ ಬಂದೆ. ನನ್ನ ನಂಬಿ ಸರಿ ಪಾತ್ರ ಕೊಟ್ಟಿದ್ದಾರೆ, ನಾನು ಪ್ರಾಕ್ಟೀಸ್ ಮಾಡಬೇಕು ಮ್ಯಾಮ್.
ಹೌದಾ, ಇನ್ನೂ ಪ್ರಾಕ್ಟೀಸೇ ಆಗಿಲ್ವಾ? ಅಲ್ಲ ಕಣೋ, ಹಾಗಾದ್ರೆ ನಿನ್ ತಾಯಿ ಪಾತ್ರ ಯಾರು ಮಾಡ್ತಾರೆ?
ಇವತ್ತೊಂದಿನ ನೀವೇ ಮಾಡಿ ಮೇಡಮ್, ಪ್ಲೀಸ್.
ಅಯ್ಯೋ, ಬೆಳಗ್ಗೆಯಿಂದ ಯಾರ್ಯಾರು ಬಂದಿಲ್ವೋ ಎಲ್ರು ಪಾತ್ರ ಮಾಡಿ ಮಾಡಿ ಸುಸ್ತಾಗಿದೆ. ಹ್ಮ್, ಇದು ಒಂದಾಗ್ಲಿ, ಬಾ ಅಲ್ಲಿ ಕುತ್ಕೊಂಡು ಪ್ರಾಕ್ಟೀಸ್ ಮಾಡೋಣ.
Thank you ma'am. Ma'am, first ಎಲ್ಲ ಬರುತ್ತೆ ಹೇಳ, ನೋಡ್ಕೊಳ್ಳಿ. ಮಾತಾಶ್ರೀ ಅವರೇ, ನಿಮ್ಮ ಮಂತ್ರಿಯು ರಾಜರೋಷವಾಗಿ ನಾನೇ ಎಲ್ಲ ಮಾಡಿದ್ದು, ನನ್ನಿಂದಲೇ ಈ ಸಾಮ್ರಾಜ್ಯ ಉಳಿದಿರುವುದೆಂದು ಬೀಗುತ್ತಿದ್ದಾರೆ. ಅವರಿಗೆ ತಕ್ಕ ಶಿಕ್ಷೆ ಆಗಲೇಬೇಕಲ್ಲವೇ? ನೋಡಿಯೂ ನೋಡದಂತೆ ಸುಮ್ಮನೆ ಇದ್ದೀರಲ್ಲ.
ನಿಮಿಷ ಇರೋ, ನಾನಿನ್ನೂ ಡೈಲಾಗೆ ನೋಡ್ಕೊಂಡಿಲ್ಲ. ಹಾ, ಹೇಳ. ಮಗುವೆ, ನೀನು ಹೇಳುತ್ತಿರುವುದರಲ್ಲಿ ನಾನಾ ಅರ್ಥಗಳಿವೆ. ನಾನು ಎನ್ನುವ ಅಹಂಕಾರ ಒಳ್ಳೆಯದಲ್ಲ ಮತ್ತು ಅದರಿಂದ ಒಳ್ಳೆಯದು ಕೂಡ ಆಗುವುದಿಲ್ಲ. ಅವನ ಪಾಡಿಗೆ ಅವನು ಬೀಗಲಿ ಬಿಡು. ಉಳಿದವರಿಗೆ ಗೊತ್ತಿದೆಯಲ್ಲವೇ ಸಾಮ್ರಾಜ್ಯ ಯಾರಿಂದ ಉಳಿದಿದೆ ಎಂದು?
ಇದೆಲ್ಲ ಮಾತಾಶ್ರೀ, ನೀವು ಇದನ್ನೆಲ್ಲ ನೋಡುತ್ತಾ ಸಹಿಸಿಕೊಳ್ಳಬಹುದು, ಆದರೆ ನನ್ನಿಂದ ಆಗದ ಕೆಲಸವಿದು. ಅವರ ಅಹಂಕಾರ ಅವರಿಗೆ ಮುಳ್ಳಾಗುವುದರಲ್ಲಿ ಸಂಶಯವೇ ಇಲ್ಲ. ಬಡಾಯಿ ಕೊಚ್ಚಿಕೊಳ್ಳುವುದು ಅವರಿಗೆ ರಕ್ತಗತವಾಗಿ ಬಂದಿದೆ ಎಂದು ನನಗೆ ಅನ್ನಿಸುತ್ತದೆ.
ಇಷ್ಟೊಂದು ಕೋಪತಾಪ ಒಳ್ಳೆಯದಲ್ಲ ಮಗು. ಕಾಲವೇ ಎಲ್ಲದಕ್ಕೂ ಉತ್ತರ. ಅವರ ಬಗ್ಗೆ ಚಿಂತಿಸಿ ನಿನ್ನ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳಬೇಡ. ಹೋಗು, ನಿನ್ನ ಗೆಳೆಯರೊಂದಿಗೆ ಆಟವಾಡಿಕೊಂಡು ಬಾ.
ನೀವು ನಿಮ್ಮ ಮಾತನ್ನ ಹೊರಳಿಸಬೇಡಿ. ಅವರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು. ಇನ್ನು ಎಷ್ಟು ದಿನ ಎಂದು ಸುಮ್ಮನೆ ಇರುವುದು? ಅವರಿಗೆ ಶಿಕ್ಷೆ ಆಗಲೇಬೇಕು. ಕರೆದುಕೊಂಡು ಬನ್ನಿ. ನೀವು ಕರೆಸದಿದ್ದರೆ ನಾನೇ ಕರೆದುಕೊಂಡು ಬಂದು ಮಂಗಲಾರತಿ ಎತ್ತುವೆ.
ದುಡುಕಿ ನಿರ್ಧಾರ ತಗೊಳ್ಳದಿರು ಕಂದ, ಬಿಟ್ಟು ಬಿಡು. ನೋಡಲ್ಲಿ, ಮೇಲೊಬ್ಬ ತದೇಕ ಚಿತ್ತದಿಂದ ಎಲ್ಲವನ್ನು ನೋಡುತ್ತಿದ್ದಾನೆ. ಅವನಿಗೆ ಒಪ್ಪಿಸಿ ಬಿಡೋಣ.
ನಿಮ್ಮದು ಯಾವಾಗಲೂ ಇದೇ ಮಾತಾಯಿತು. ಯಾರೇ ತಪ್ಪು ಮಾಡಲಿ, ಮೇಲೊಬ್ಬ ಇದ್ದಾನೆ, ಅವನು ನೋಡಿಕೊಳ್ಳುತ್ತಾನೆ, ಇಲ್ಲಿ ಕಾಲವೇ ಉತ್ತರ ಕೊಡ್ತಾನೆ ಎಂದು ಹೇಳಿ ಸುಮ್ಮನೆ ಇರುತ್ತೀರಾ. ನಿಮ್ಮ ಇದೇ ಮಾತನ್ನ ಮೂರು ವರ್ಷಗಳಿಂದ ಕೇಳಿ ಕೇಳಿ ಬೆಳಲಿ ಬೆಂಡಾಗಿದ್ದೇನೆ. ಏನಾದರೂ ಮಾಡಿಕೊಳ್ಳಿ.
ಇಷ್ಟು ಚೆನ್ನಾಗಿ ಮುದ್ದಾಗಿ ಮಾತನಾಡುತ್ತೀಯಲ್ಲ ಮಗು, ಈ ಹತಾಶೆ ಬೇಡ. ಸ್ವಲ್ಪ ದಿನ ಕಾಯು, ಎಲ್ಲವೂ ಒಳ್ಳೆಯದೇ ಆಗುತ್ತದೆ. ಬೇಕಾದರೆ ನನ್ನ ಮಾತನ್ನು ಹಚ್ಚೆ ಹಾಕಿಸಿ ಬಿಡು.
ಆ ನೋವಾಗುವುದು ನನಗೆ, ನಿಮಗಲ್ಲ. ಅಚ್ಚೆ ಅಂತ ಅಚ್ಚೆ. ನೀವು ಬದಲಾಗುವುದು ಒಂದೇ, ಬಂಡೆ ಕಲ್ಲ ಮೇಲೆ ಮರ ಬೆಳೆಯುವುದು ಒಂದೇ. ನಾನಿನ್ನು ಹೋಗುತ್ತೇನೆ. ಮಾತಾಶ್ರೀ ಅವರೇ, ನಿಮಗೆ ಕಡಿಮೆ
ಹ್ಞೂ, ಆ್ಯಕ್ಷನ್.
ಆಗಲ್ಲ ಮಾತಾಶ್ರೀ, ನೀವು
ಆಹಾ, ಆಗಲ್ಲ ಅಂತ ಕೇಳಿಸ್ತು. ಹಾಗ ಹಾ ಹಾ ಹಾಂ, ಹಕರ ಶಕರ ಅಲ್ಲೂ ಕೇಳ್ಕೊ ಹೇಳ್ತಾರೆ.
ಹಾಗಲ್ಲ
ಆ್ಯಕ್ಷನ್.
ಹಾಗಲ್ಲ ಮಾತಾಶ್ರೀ, ನೀವು ಇದನ್ನೆಲ್ಲ ನೋಡುತ್ತಾ ಸಹಿಸಿಕೊಳ್ಳಬಹುದು, ಆದರೆ ನನ್ನಿಂದ ಆಗುವ ಕೆಲಸವಿದು.
ಆ ಆ ನನ್ನಿಂದ ಆಗದ ಕೆಲಸವಿದು.
ಆಗದ
ರೆಡಿ, ಆ್ಯಕ್ಷನ್.
ಹಾಗಲ್ಲ ಮಾತಾಶ್ರೀ, ನೀವು ಇದನ್ನೆಲ್ಲ ನೋಡುತ್ತಾ ಸಹಿಸಿಕೊಳ್ಳಬಹುದು, ಆದರೆ ನನ್ನಿಂದ ಆಗದ ಕೆಲಸವಿದು. ಆಗದ ಕೆಲಸವಿದು.
ಕೆಲಸವಿದು.
ನನ್ನಿಂದಲೇ ಈ ಪ್ರಪಂಚವು ಉಳಿದಿರುವುದು.
ಏ ಸಾಮ್ರಾಜ್ಯ ಕಣೋ.
ಅವರೇ, ನಿಮ್ಮ ಮಂತ್ರಿಯು
ಹಾಂ, ರೆಡಿ.
ಕೊಳ್ಳಬಹುದು, ಆದರೆ ನನ್ನಿಂದ ಆಗದ ಕೆಲಸವಿದು.
ಕೆಲಸವಿದು ಆಯಿತು. ನನ್ನಿಂದ ಆಗದ ಕೆಲಸವಿದು. ಕಾನ್ಫಿಡೆಂಟ್ ಆಗಿರಲಿ ಪುಟ್ಟ. ಆ್ಯಕ್ಷನ್.
ಆಗದ ಕೆಲಸವಿದು.
ಆಗದ.
ಆಗದ.
ಹ್ಞೂ, ರೆಡಿ ಪುಟ್ಟ.
ಆದರೆ ನನ್ನಿಂದ ಆಗದ ಕೆಲಸವಿದು. ಅವರ ಅಹಂಕಾರ, ಅವರ ಅವರ
ಅಹಂಕಾರ ಅಲ್ಲ, ಅಹಂಕಾರ.
ಅಹಂಕಾರ
ಆ ಆ ಅಹಂಕಾರ.
ಅಹಂಕಾರ
ಹಾಂ, ಫಸ್ಟ್ ಆ ಬರಲಿ, ಆಮೇಲೆ ಹಾ ಬರಲಿ. ಅಹಂಕಾರ.
ಭುವಕ
ಆಗದ ಕೈ ಬರಬೇಕು ಕಣೋ ಒಂದಕ್ಕೊಂದು. ರೆಡಿ, ಆ್ಯಕ್ಷನ್.
ಆಗಲ್ಲ ಮಾತಾಶ್ರೀ, ಆದರೆ ನನ್ನಿಂದ ಆಗದ ಕೆಲಸವಿದು. ಆಗದ ಕೆಲಸವಿದು.
ಕೆಲಸವಿದು.
ಅವರ ರಕ್ತಗತವಾಗಿ
ಅವರಿಗೆ ಅವರಿಗೆ ಬರುತ್ತೆ. ಆ್ಯಕ್ಷನ್.
ಆಗುವ ಕೆಲಸವಿದು.
ಆ ಆ ನನ್ನಿಂದ ಆಗದ ಕೆಲಸವಿದು.
ಆಗದ
ರೆಡಿ.
ಅದು ಅವರ ರಕ್ತಗತವಾಗಿ
ಅವರ ಬರಲ್ಲ, ಅವರಿಗೆ ಬರುತ್ತೆ.
ಅವರಿಗೆ
ಹ್ಮ್ ಬಾಡಾಯಿ ಕೊಚ್ಚಿಕೊಳ್ಳುವುದು ಅವರಿಗೆ ರಕ್ತಗತವಾಗಿಯೇ ಬಂದಿದೆ ಅಂತ ಅನಿಸುತ್ತದೆ.
ಬೇಡಿ,
ಇದು ದೀಪ ಇಲ್ಲಿ ನೋಡಿ, ನಿಮ್ಮ ಮಗ ಒರೆಸ್ತಾ ಇದ್ದಾನೆ ಮನೇನ. ಏನೋ
ಹೊರಳಸಬೇಡಿ,
ಹೊರಳಿಸಬೇಡಿ,
ಹೊರಳಸಬೇಡಿ,
ಹೊರಳಸಬೇಡಿ ಅಲ್ಲ, ಹೊರಳಿಸಬೇಡಿ.
ಹೊರ
ಹೋ ಹೋ ರಳಿಸಬೇಡಿ,
ಹೋ ರಳಸಬೇಡಿ,
ಹೊರಳಿಸಬೇಡಿ.
ಹೊರಳಸಬೇಡಿ,
ಹೋ ಗಾಳಿ ಬರಲಿ.
ಹೊರ ಲಿಸಬೇಡಿ, ಹೊರಳಸಬೇಡಿ, ಹೊರಳಸಬೇಡಿ.
ಲಿ ಸ ಬೇಡಿ, ಹೊರಳಿಸಬೇಡಿ.
ಅವರಿಗೆ ತಕ್ಕ ಅಷ್ಟು.
ಹಾ,
ನೆಕ್ಸ್ಟ್ ದಿನ ಸುಮ್ಮನಿರುವುದು.
ಅವರಿಗೆ ಶಿಕ್ಷೆ ಆಗಲೇಬೇಕು.
ಸುಮ್ಮನಿರುವುದು. ಇನ್ನು ಎಷ್ಟು ದಿನ ಅಂತ ಸುಮ್ಮನಿರುವುದು?
ಮಾಡಲಿ ಮೇಲೊಬ್ಬ ದೇವರು.
ಹಾಂ, ರೆಡಿ ರೆಡಿ, ಆ್ಯಕ್ಷನ್.
ಕಾಲವೇ ಎಲ್ಲ,
ಎಲ್ಲದಕ್ಕೂ ಉತ್ತರ ಕೊಡುತ್ತದೆ ಎಂದು ಹೇಳಿ ಸುಮ್ಮನಿರುತ್ತೀರಿ.
ಕಾಲವೇ ದೇವರೊಬ್ಬ ಮೇಲೊಬ್ಬ ಇದ್ದಾನೆ.
ಹಾಂ, ರೆಡಿ, ಆ್ಯಕ್ಷನ್.
ಮೂರು ವರ್ಷಗಳಿಂದ ಕೇಳಿ
ಮೂರು ವರುಷಗಳಿಂದ, ವರುಷ. ಆ್ಯಕ್ಷನ್.
ಮೂರು ವರ್ಷಗಳಿಂದ ಕೇಳಿ ಕೇಳಿ
ಬಳಲಿ ಬೆಂಡಾಗಿದ್ದೇನೆ.
ಬಳಲಿ ಬೆಂಡಾಗಿ ಮೂರು ವರ್ಷಗಳಿಂದ ಕೇಳಿ ವರುಷಗಳಿಂದ.
ಆ್ಯಕ್ಷನ್. ಮೂರು ವರುಷಗಳಿಂದ. ಆ್ಯಕ್ಷನ್.
ನೋವಾಗುವುದು ನನಗೆ, ನೋವಾಗುವುದು
ನೋವಾಗುವುದು, ನೋವಾಗುವುದು, ನೋ ನೋ ಅಷ್ಟೇ, ನೋ ಅಂತ.
ನೋವಾಗುವುದು
ಹಾಂ, ನೋವಾಗುವುದು, ಬಲ ಕೊಡಬೇಡ. ಆ್ಯಕ್ಷನ್.
ಆ ನೋವಾಗುವುದು
ಕರೆಕ್ಟು.
ನೋವಾಗುವುದು.
ನೋವಾಗುವುದು ನನಗೆ.
ನೋವಾಗುವುದು ಬದಲಾಗುವುದೇ ಇಲ್ಲ.
ಆ್ಯಕ್ಷನ್. ನೀವು ಬದಲಾಗುವುದು ಒಂದೇ. ರೆಡಿ, ಆ್ಯಕ್ಷನ್.
ನೀವು ಬದಲಾಗುವುದು ಒಂದೇ, ಬಂಡೆ ಕಳ್ಳ ಮೇಲೆ ಮರ ಬೆಳೆಯುವುದು ಒಂದೇ. ನೀವು ಬದಲಾಗುವಾಗೆ ನಾನು ಹೋಗುತ್ತೇನೆ.
ಅಲ್ಲಲ್ಲ, ಏನಾದರೂ ಮಾಡಿಕೊಳ್ಳಿ, ನಾನು ಬರುತ್ತೇನೆ. ಆ್ಯಕ್ಷನ್.
ಮರ ಬೆಳೆಯುವುದು ಒಂದೇ, ನೀವು ಬದಲಾಗುವುದಾಗೆ ಏನಾದರೂ ಮಾಡಿಕೊಳ್ಳಿ.
ಇಲ್ಲ ಕಣೋ, ಏನಾದರೂ ಮಾಡಿಕೊಳ್ಳಿ ನನಗೆ,
ಏನಾದರೂ ಮಾಡಿಕೊಳ್ಳಿ ಬಾ.
ಅದೊಂದೇ
ನಾನು ಬರುತ್ತೇನೆ. ಏನಾದರೂ ಮಾಡಿಕೊಳ್ಳಿ, ನಾನು ಬರುತ್ತೇನೆ ಅಷ್ಟೇ. ನಾನು ಹೋಗುತ್ತೇನೆ. ಏನಾದರೂ ಮಾಡಿಕೊಳ್ಳಿ, ನಾನು ಹೋಗುತ್ತೇನೆ. ಆ್ಯಕ್ಷನ್.
ನೀವು.
ನೀವು ಬದಲಾಗುವುದು ಒಂದೇ.